ನಾಗರಿಕ ಹಕ್ಕುಗಳ ಸಂರಕ್ಷಣಾ ಸಂಘಟನೆಯಿಂದ ಪ್ರಭಾಕರ್ ಭಟ್ ವಿರುದ್ಧ ಮನವಿ. ಬಾಗಲಕೋಟೆ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಸಂಘಟನೆಯಿಂದ ಪ್ರಭಾಕರ್ ಭಟ್ ವಿರುದ್ಧ ಜಿಲ್ಲಾಧಿಕಾರಿಗಳಿಗೆ ಮನವಿ. ಇತ್ತೀಚೆಗೆ ಹೆಚ್ಚುತ್ತಿರುವ ದ್ವೇಷದ ಹಾಗೂ ಪ್ರಚೋದನಕಾರಿ ಭಾಷಣ ಮಾಡುತ್ತಿರುವ ಸಮಾಜಘಾತಕ ವ್ಯಕ್ತಿಗಳ ಮೇಲೆ ಹಾಗೂ ಇಂತಹ ಸಭೆ ಸಮಾರಂಭಕ್ಕೆ ಏರ್ಪಾಡು ಮಾಡುತ್ತಿರುವವರ ಮೇಲೆ ನಿರ್ಬಂಧ ಹೇರಬೇಕು. ಇನ್ನು ರಾಜ್ಯದಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಗುರಿಯಾಗಿಸಿ ಕೆಲವು ಸಮಾಜಘಾತಕ ವ್ಯಕ್ತಿಗಳು ತಮ್ಮ ಭಾಷಣ ಮತ್ತು ಹೇಳಿಕೆಗಳಲ್ಲಿ ಮುಸ್ಲಿಂ ಸಮಾಜದ ಬಗ್ಗೆ ಅವಾಚ್ಯ ಶಬ್ದಗಳನ್ನು ಬಳಸಿ ಅವಹೇಳನಕಾರಿ ಹೇಳಿಕೆ ನೀಡುವುದು ಮತ್ತು ಭಾಷಣ ಮಾಡುವುದು ಸಾಮಾನ್ಯವಾಗಿದೆ. ಕಲ್ಲಡ್ಕ ಪ್ರಭಾಕರ್ ಭಟ್ ಇವರು ತಮ್ಮ ಭಾಷಣದಲ್ಲಿ ಮುಸ್ಲಿಂ ಮಹಿಳೆಯರಿಗೆ ಗುರಿಯಾಗಿಸಿ ಅವಹೇಳನಕಾರಿ ಹಾಗೂ ಅವಾಚ್ಯ ಶಬ್ದಗಳ ಬಳಸಿ ಹೀಯಾಳಿಸಿ ಭಾಷಣ ಮಾಡಿದ್ದಾರೆ. ಇನ್ನು ವಿಜಯಪುರ ಕ್ಷೇತ್ರದ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಸಂಸದ ಪ್ರತಾಪ್ ಸಿಂಹ ಇತ್ಯಾದಿ ವ್ಯಕ್ತಿಗಳು ಸಮಾಜದಲ್ಲಿ ಅಶಾಂತಿ ಉಂಟು ಮಾಡುವ ಉದ್ದೇಶದಿಂದ ತಮ್ಮ ದ್ವೇಷದ ಪ್ರಚೋದನಕಾರಿ ಭಾಷಣ ಹೇಳಿಕೆ ನುಡಿಯುತ್ತಾ ಬಂದಿರುತ್ತಾರೆ. ಅದೇ ರೀತಿ ಪ್ರಭಾಕರ್ ಭಟ್ ಮತೀಯ ಉದ್ವಿಗ್ನತೆ ಸೃಷ್ಟಿಸುವ ಮತ್ತು ಕೋಮುಗಲಭೆ ಸೃಷ್ಟಿಯಾಗುತ್ತಿರುವ ರೀತಿಯಲ್ಲಿ ಅವಹೇಳನಕಾರಿ ಭಾಷಣ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಶಾಂತಿ ವಾತಾವರಣ ನೆಲೆಸುವ ದಿಶೆಯಲ್ಲಿ ಹಾಗೂ ಕೋಮು ಸೌಹಾರ್ದತೆ ಕಾಪಾಡುವ ಹಿತದೃಷ್ಟಿಯಿಂದ ಮುಂದೆ ರಾಜ್ಯದಲ್ಲಿ ಈ ರೀತಿ ಯಾವುದೇ ಸಭೆ ಸಮಾರಂಭಕ್ಕೆ ಹಾಗೂ ಸಮಾಜಘಾತಕ ವ್ಯಕ್ತಿಗಳಿಗೆ ಭಾಷಣ ಮಾಡದಂತೆ ನಿರ್ಬಂಧ ಹೇರಿ ಇಂತಹ ಸಮಾಜಘಾತಕ ವ್ಯಕ್ತಿಗಳಿಗೆ ಕಡಿವಾಣ ಹಾಕಲು ಸಂಬಂಧಿಸಿದ ಇಲಾಖೆಗೆ ಸೂಕ್ತ ನಿರ್ದೇಶನ ನೀಡಬೇಕೆಂದು ನಾಗರಿಕ ಹಕ್ಕುಗಳ ಸಂರಕ್ಷಣಾ ಸಂಘಟನೆ ಜಿಲ್ಲಾಧಿಕಾರಿ ಮುಖಾಂತರ ರಾಜ್ಯಪಾಲರಿಗೆ ಮನವಿ ನೀಡಿದರು. ಈ ಸಂದರ್ಭದಲ್ಲಿ ನಬಿ ಸಾಬ್ ಎಂ ಟಂಕಸಾಲಿ ಅಧ್ಯಕ್ಷರು ಎಪಿಸಿಸಿಆರ್ ಬಾಗಲಕೋಟ್, ವಕೀಲರು, ಕಾರ್ಯದರ್ಶಿ ಮತ್ತು ಸದಸ್ಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಮನೆಯಲ್ಲಿ ಹೆಣ್ಮಕ್ಳು ಇದ್ದಾರೋ ಇಲ್ಲೋ ಗೊತ್ತಿಲ್ಲ, ಅವ್ರ ತಾಯಂದ್ರ ಅದಾರಿಲ್ಲೋ ಗೊತ್ತಿಲ್ಲ, ಅವ್ರ ಮಕ್ಕಳು ಅದಾರಿಲ್ಲೋ ಹೆಣ್ಮಕ್ಳು ಅದಾರಿಲ್ಲೋ ಗೊತ್ತಿಲ್ಲ. ಅವರ ಮನಸ್ಸಿನ ಮೇಲೆ ಯಾವ ರೀತಿಯ ಒಂದು ಪರಿಣಾಮ ಬೀರಬಹುದೆಂಬ ಮನೋಭಾವ ಕೂಡ ಅವ್ರ ಬಲ್ಲಿಲ್ಲ. ಇವರು ಒಂದು ವಿಕಸಿತ ಮನಸ್ಸಿನ ನೀಚ ವ್ಯಕ್ತಿ. ಇಷ್ಟೊಂದು ಪವಿತ್ರ ಒಂದು ಹನುಮ ಜಯಂತಿಯ ಸಂದರ್ಭದ ಕಾರ್ಯಕ್ರಮದಲ್ಲಿ, ಅದು ಯಾವುದೇ ಇರಲಿ, ಅದು ಒಂದು ಧಾರ್ಮಿಕ ಕಾರ್ಯಕ್ರಮ. ಅಂಥ ಒಂದು ಧಾರ್ಮಿಕದ ಕಾರ್ಯಕ್ರಮದಲ್ಲಿ ಅನಾವಶ್ಯಕವಾಗಿ ಒಂದು ಸಮಾಜದ ಮಹಿಳೆಯರನ್ನು ಕುರಿತು ಅಸಭ್ಯವಾಗಿ, ಅಶ್ಲೀಲವಾಗಿ, ಅಮಾನವೀಯತೆಯಾಗಿ ಅದನ್ನು ಹೇಳ್ತಾರಂದ್ರೆ ಇವರಿಗೆ ಮಾನವೀಯತೆ ಅದೇಯೋ ಇಲ್ಲೋ ತಿಳಿದಾಗ ಇವ್ರಿಗೆ ವಯಸ್ಸಾಗ್ಯದ, ಅದು ಬುದ್ಧಿ ಬೆಳೆದಿಲ್ಲ ಇವ್ರದ್ದು. ಸಣ್ಣ ಮಗು ಕೂಡ ಇಂಥ ಕುಲುಷಿತ ಮಾತುಗಳನ್ನು ಆಡೋದು ಕಡಿಮೆ. ಮತ್ತು ಅವ್ರು ಹೇಳ್ತಾರೆ, ನಾ ಆ ಸಂಸ್ಥಾದಿಂದ ಬೆಳೆದೀನಿ, ಈ ಸಂಸ್ಥಾದಿಂದ ಬೆಳೆದೀನಂತೆ. ಇವ್ರನ್ನ ನೋಡಿದ್ರೆ ಈ ಸಂಸ್ಥೆಗಳು ಇಂಥ ಪಾಠಗಳನ್ನು ಕಲಿಸ್ತಾನಪ್ಪ ಜನರಿಗೆ ಅನ್ನುವಂಥ ಭಾಸ ಆಗುತ್ತೆ. ಮತ್ತು ನಿಮ್ಮ ದೇಶ ಎಲ್ಲಿ ಹೋತು? ರಾಷ್ಟ್ರೀಯ ಭಕ್ತಿ ಬಗ್ಗೆ ನೀವು ಮಾತಾಡ್ತೀರಿ, ಐಕ್ಯತೆ ಬಗ್ಗೆ ಮಾತಾಡ್ತೀರಿ, ಕೋಮುಗಳ ಬಗ್ಗೆ ಮಾತಾಡ್ತೀರಿ. ಅದೇ ಕೋಮುಗಳ ವಿರುದ್ಧ ಮಧ್ಯದಲ್ಲಿ ಒಂದು ದ್ವೇಷ ಕಿಡಿಯನ್ನು ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತೀರಿ.
ಇದನ್ನ ಕೇವಲ ಖಂಡಿಸಿದ್ರಿಂದ ಏನಾಗುವುದಿಲ್ಲ. ಮತ್ತು ಇವತ್ತು ಇಷ್ಟೇ ಜನ ಬಂದು ಪ್ರೊಟೆಸ್ಟ್ ಮಾಡಿದ್ರೆ ಏನಾಗುವುದಿಲ್ಲ. ಎಲ್ಲಿಯವರೆಗೆ ಅವರ ಮೇಲೆ ಅವರು ಆಡಿದ ಮಾತಿನ ಕಾನೂನಿನ ಅನ್ವಯ ಯಾವ ರೀತಿ ಒಂದು ಕ್ರಮ ತಗೊಳ್ಬೇಕು ಸರ್ಕಾರ, ಅದನ್ನು ತಗೊಳ್ತನ ನಾವು ಸುಮ್ಕೊಂಡ್ಬಾರ್ದು. ಕೂಡಿ ನಾಳೆಯಿಂದ 10 ಮಂದಿ ಕೊಟ್ಟು ನಾಳೆ ಕುಂದಿರ್ತೀನಿ, ನೀವು ಸೋಮವಾರದಿಂದ ನಾ ಸಂಜೆ ತನಕ ಕುಂದಿರ್ತೀನಿ. ಇದೇ ರೀತಿ 5-5 ದಿವ್ಸ ಕುಂದ್ರಿ, 5-5 ಜನ. ಇವತ್ತು 5 ದಿವ್ಸ ಇವರು, ನಾಳೆ 5 ದಿವ್ಸ ಅವರು, ನಾಡ್ದು 5 ದಿವ್ಸ ಇವರು, ಹಿಂಗೆ ನೀವು ನಿರ್ಣಯ ಮಾಡಿರಿ. ಒಂದು ದಿವ್ಸ ಮನಿ ಭಾಳ ಮನಿ ಪತ್ರ ಬಿದ್ದಾವ ಮೇಲೆ, ಅವ್ರಿಗೆ ಉತ್ತರ ಕೊಡೋಕ್ಕಾಗೋಲ್ದು. ದಿವಸ 10 ಬಂದ್ರೆ ಅವರೆಲ್ಲ ಉತ್ತರ ಕೊಡ್ತಾರೆ. ನಮ್ಗೆ ಅಷ್ಟೇ ಅಲ್ಲ, ಅವ್ರು ಬೇಜಾರಾಗಿದ್ದು. ನಮ್ಮ ಪೊಲೀಸ್ ಮಂದಿಗೂ ಭಾಳ ಬೇಜಾರಾಗ್ಯಾರ ಅವ್ರು. ದಿವಸ ಪ್ರತಿಯೊಂದಕ್ಕೂ ಏನಾರು ಒಂದು ಹೇಳೋದು, ನಾವು ಪ್ರತಿಭಟನೆ ಮಾಡಬೇಕು, ನಮ್ಮ ರಕ್ಷಣೆ ಸಲುವಾಗಿ ಅವ್ರು ಓಡ್ ಬರ್ಬೇಕು, ಅವ್ರ ಮನ್ಯಾಗ ಹಬ್ಬ ಅವ್ರು ನೀವು ಏನಿಲ್ವಾ, ಅವ್ರ ಬಗ್ಗೆ ವಿಚಾರ ಮಾಡಬೇಕು ನಾವು. ಇಂಥ ಒಂದು ನೀಚತನದ ಪ್ರದರ್ಶನ ತೋರ್ತಾರಂತಂದ್ರೆ ಈ ವ್ಯಕ್ತಿಗಾಗಿ ಭಾರತ ದೇಶದಲ್ಲಿ ಇರ್ಲಿಕ್ಕೆ ಬಿಡಬೇಕಾ? ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿದರು. ಸರ್ವಧರ್ಮ ಸಮನ್ವಯ ಸರ್ವೇ ಜನ ಸುಖಿನೋ ಭವಂತು ಅಂದರು. ವಸುದೇವ ಕುಟುಂಬಂ ಅಂತಿಕೊಂಡು ಇವರಿಗೆ RSS ಕಲಿಸಿದ್ದು. ಎಲ್ಲದ ವಸುದೇವ ಕುಟುಂಬಂ? ವಿಶ್ವವೇ ಒಂದೇ ಕುಟುಂಬ ಅಂತನ್ನೋ ಸಾರಿದಂಥ ಒಂದು ಸತ್ಯದಿಂದ ಬೆಳೆದು ಬಂದವರು ಇವತ್ತು ಒಂದು ಸಮಾಜದ ಮಹಿಳೆಯರ ಕುರಿತು ಈ ರೀತಿಯ ಒಂದು ಅವಾಚ್ಯ, ನಿಂದನೀಯ, ಕೀಳು ಮಟ್ಟದ ಭಾಷೆಗಳನ್ನು ಉಪಯೋಗಿಸ್ತಾರಂತಂದ್ರೆ ನನ್ನ ವಿಚಾರದಲ್ಲಿ ಅವ್ರು ಗಲ್ಲಿಗೇರಿಸಿದ್ರು ಕಡಿಮೆನ. ಯಾಕಂದ್ರೆ ಅವ್ರಿಗೆ ಆ ಬೋಧನೆ ಇಲ್ಲಿ ಸಂಸ್ಥೆದವ್ರು ಹೇಳ್ಬೇಕು, ಈ ಮಗನಿಗೆ ನಾವು ಇಂಥ ಬೋಧನೆ ಕೊಟ್ಟಿಲ್ಲ ಅವನ ವಿಚಾರಗಳು ಅಂತೇಳಿ. ನಾನು ಇವತ್ತು RSSದವರಾಗಲಿ, ವಿಶ್ವ ಹಿಂದೂ ಪರಿಷತ್ದವರಾಗಲಿ, ನಮ್ಮ ಹಿಂದೂ ಜಾಗರಣ ವೇದಿಕೆಯವರಾಗಲಿ, ಇನ್ನಿತರ ಯಾವುದೇ ಹಿಂದೂ ಸಂಘಟನೆಕಾರರಿಗೆ ನನ್ನ ಪ್ರಶ್ನೆ ಇದೆ, ಏನು ತಾವು ತಮ್ಮ ಪಾಠಶಾಲೆಯಲ್ಲಿ ತರಬೇತಿಯನ್ನು ಕೊಡ್ತೀರಿ, ಇಂಥ ವಿಚಾರಗಳನ್ನು ಕೊಡ್ತೀರಿ ಅಂತ ಕೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅತ್ಯಂತ ಖೇದಕರವಾದ ಸಂಗತಿ ಏನಂತಂದ್ರೆ, ನಮ್ಮ ರಾಜ್ಯದಲ್ಲಿ ಅಲ್ಪಸಂಖ್ಯಾತರಿಂದಲೇ ಆಯ್ಕೆಗೊಂಡಂಥ ಸರ್ಕಾರದ ಭಾಳ ದುಃಖದಿಂದ ಮಾತು ಹೇಳ್ತೀನಿ. ಈ ಪ್ರಕರಣ ಆಗಿ ಬಹುಶಃ 4 ದಿವಸ ಆಗಿದೆ, ಆಯ್ತು ಒಂದು ವಾರದ. ಯಾಕೆ ಅಷ್ಟು ಗಂಭೀರತೆಯನ್ನು ಸರ್ಕಾರ ತೋರಲಿಲ್ಲ? ಎರಡನೇ ಪ್ರಶ್ನೆ, ನ್ಯಾಯಾಲಯಕ್ಕೆ ಈ ಪ್ರಕರಣ ಹೋದಾಗ ನಾ ಅವರನ್ನು ಬಂಧಿಸುವುದಿಲ್ಲ ಅಂತ ತಿಳ್ಕೊಂಡು ಸರ್ಕಾರದ ವಕೀಲರ ಪರವಾಗಿ ಹೇಳಿಕೆ ನಡೆಸ್ತಾರೆ ಕೋರ್ಟ್ನಲ್ಲಿ. ಇದು ಅತ್ಯಂತ ನೋವಿನ ಸಂಗತಿ. 88-90% ನೀವು ಓಟ್ ಹಾಕಿದವರು ಅಂತ ತಿಳ್ಕೊಂಡು ಹೇಳ್ತಾರೆ ನಮ್ಮ ವೇದಿಕೆ ಮೇಲೆ ಆಗಲಿ ಸಾರ್ವಜನಿಕ ಸಭೆಗಳಲ್ಲಿ. ಇವತ್ತು ಯಾಕೆ ಮುಗ್ಧ ಪ್ರೇಕ್ಷಕರಾಗ್ಯಾರ? ಇದು ಅವ್ರ ತಪ್ಪಲ್ಲ, ಇದು ಅವ್ರ ತಪ್ಪಲ್ಲ, ಅದು ನಮ್ಮ ತಪ್ಪು. ನಮ್ಮಲ್ಲಿ ಇರುವಂಥ ಒಡಕಿನ ಲಾಭ ಅವ್ರು ಪಡ್ಯಾಕತ್ತಾರ ನನ್ನ ಭಾವನೆ. ಓಟ್ ಒಂದಕ್ಕೆ ಹಾಕಿ ನಾವು ಇವತ್ತು ಇವಾಗ ಕಾಂಗ್ರೆಸ್ ಅದಾನ, ನೀವು BJP ಇದ್ರಿ, ನೀವು ಕಾಂಗ್ರೆಸ್ ಹಿಂಗೆ ಅದೀವಿ ನಾವು. ಓಟ್ ಹಾಕಿ ಒಂದಕ್ಕೆ. ಆದ್ರೆ ನಾವು ಏನು ಕಾರಣದಲ್ಲಿ ಬೇರೆ ಬೇರೆ ಗುಂಪಿನಾಗ ಇದಕ್ಕೆ ಆ ಜಮಾನು ಈ ಜಮಾತ್ ಅಂತ ತಿಳ್ಕೊಂಡು ಹಿಂಗೆ ಮಾಡ್ಕಿ, ಬಟ್ ಓಟ್ ಹಾಕೋದು ಕಾಂಗ್ರೆಸ್ಗೆ. ಆದಾಗ್ಯೂ ಕೂಡ ಅವರು ಒಪ್ಕೊಂಡಾರ, ನೀವು 88-90% ಓಟ್ ಹಾಕಿ ಅಂತ ತಿಳ್ಕೊಂಡು. ಆದ್ರೆ ನಮ್ಮ ಮೇಲೆ ದೌರ್ಜನ್ಯಗಳಾದಾಗ ಯಾಕೆ ನೀವು ಮುಂದೆ ಬಂದು ಅವುಗಳ ಬಗ್ಗೆ ಇಂಥ ಕೃತ್ಯಗಳನ್ನು ಎಸಗಿದವರ ಮೇಲೆ ಯಾಕೆ ಕ್ರಮ ತಗೊಳ್ಳುವುದಿಲ್ಲ? ಇದು ಅತ್ಯಂತ ಮಹತ್ವದ ಪ್ರಶ್ನೆ ಸರ್ಕಾರಕ್ಕೆ. ಎಲ್ಲ.